ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಮಹಾಭಾರತದ ಆತ್ಮೀಯ ಪ್ರೇಕ್ಷಕರೇ, ವೀಕ್ಷಕರೇ, ಆಸಕ್ತರೇ, ಪ್ರಪಂಚ ಮಹಾಯುದ್ಧ ನಡೆದಾಗ ಪ್ರಪಂಚದ ರಾಷ್ಟ್ರಗಳೆಲ್ಲ ಯುದ್ಧ ಮಾಡತಕ್ಕಂಥ ಎರಡು ಪಕ್ಷಗಳಲ್ಲಿ ಯಾವುದೋ ಒಂದು ಪಕ್ಷಕ್ಕೆ ಸೇರ್ಕೊಳ್ಬೇಕು. ಆಗಲೇ ಇದನ್ನು ಪ್ರಪಂಚದ ಮಹಾಯುದ್ಧ ಅಂತ ಕರೀತಕ್ಕಂಥ. ಹಾಗೆ ಮಹಾಭಾರತದ ಯುದ್ಧದ ಸಂದರ್ಭದಲ್ಲಿಯೂ ಭಾರತ ವರ್ಷವನ್ನು ಆಳ್ತಾ ಇದ್ದಂಥ ಅನೇಕ ಅನೇಕ ರಾಜರುಗಳು ಇಲ್ಲ ಪಾಂಡವ ಪಕ್ಷ ಅಥವಾ ಕೌರವರ ಪಕ್ಷಕ್ಕೆ ಹೋಗಿ ಅವರು ಸೇರ್ಕೊಳ್ಬೇಕಾಯಿತು. ಹಾಗೆ ಸೇರ್ಕೊಂಡಿದ್ದು. ಹಾಗೆ ಕೌರವನ ಕಡೆ 11 ಅಕ್ಷೌಹಿಣಿ ಇತ್ತು, ಪಾಂಡವರ ಕಡೆ 7 ಅಕ್ಷೌಹಿಣಿ ಸೈನ್ಯ ಇತ್ತು. ಯಾವುದೋ ಒಂದು ಇತ್ಯರ್ಥ ಆಗಿಬಿಡಬೇಕು. ಪಾಂಡವರು ಧರ್ಮಪಥ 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 ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ, ಅದು ಸರಿಯೇ? ಅಥವಾ ಲೋಕದ ಕಣ್ಣಿಗೆ ದುರ್ಯೋಧನ ಮಾಡ್ತಾ ಇರತಕ್ಕಂಥದ್ದು ಸರಿಯಿಲ್ಲ ಅಂತ ಹೇಳಿದರೂ ಛಲದಂಕಮಲ್ಲನಾಗಿ ಅರ್ಹತೆಯೇ ಇಲ್ಲದೆ ಇರತಕ್ಕಂತಹ, ಕ್ಷಾತ್ರ ತೇಜಸ್ಸೇ ಇಲ್ಲದೆ ಇರತಕ್ಕಂತಹ, ಕಾನೂನುಬದ್ಧವಾಗಿ ಆ ಸಿಂಹಾಸನದ ಮೇಲೆ ಹಕ್ಕನ್ನೇ ಹೊಂದಿಲ್ಲದೆ ಇರತಕ್ಕಂತಹ ಪಾಂಡವರಿಗೆ ನಾನು ಬಿಟ್ಕೊಳ್ಳೋದಿಲ್ಲ ರಾಜ್ಯವನ್ನ ಅಂತ ಹೇಳತಕ್ಕಂತಹ ದುರ್ಯೋಧನನ ಪಕ್ಷ ಸರಿಯೇ? ಇದು ಈಗ ತೀರ್ಮಾನ ಆಗಿಬಿಡಬೇಕಾಗಿದೆ. ಹೀಗಾಗಿ ಅದು ಮಹಾಯುದ್ಧ, ಆತ್ಯಂತಿಕ ಯುದ್ಧ. ಸುಮ್ಮನೆ ಯಾವುದೋ ಯುದ್ಧ ಆಗೋದು, ಮಧ್ಯದಲ್ಲಿ ಬಿಡೋದು ಅಥವಾ ಕ್ಷಮಿಸ್ತಕ್ಕಂಥದ್ದು, ಶರಣಾಗತಿ ಅದೆಲ್ಲ ಇಲ್ಲ. ಅಂತಿಮ ಏನು? ಸಾವು, ಸೋಲು, ಈ ಕಡೆ ಗೆಲುವು. ಅದು ಆತ್ಯಂತಿಕ ಯುದ್ಧವಾದ್ದರಿಂದಲೇ, ಯುದ್ಧದಲ್ಲಿ ಸಾವೇ ಅಂತಿಮ ನಿರ್ಣಯವಾದ್ದರಿಂದಲೇ ಅರ್ಜುನ ಅಷ್ಟು ಹೆದರ್ಕೊಂಡು ಬಿಟ್ಟಿದ್ದ, ಹಿಂಜರಿದಿದ್ದ. ಮಾತುಲಾನ್ ಭ್ರಾತೃನ್ ಪಿತ್ರಾನ್ ಪೌತ್ರಾನ್ ಸಖೀಂ ತಥಾ ಶ್ವಶುರಾನ್ ಸಹೃದಶ್ಚೈವ ಸೇನೆಯೋರು ಅಪ್ಪೋ, ಎಲ್ಲರೂ ಇದ್ದಾರೆ ಬಂಧುಗಳು, ಅವರನ್ನೆಲ್ಲ ನಾನು ಹತ್ಯೆ ಮಾಡಬೇಕಾಗಿದೆ. ಹೀಗಾಗಿ ಅರ್ಜುನ ಒದ್ದಾಡದ. ಕೃಷ್ಣ ಅವನಿಗೆ 18 ವಿಧದ ಯೋಗಗಳನ್ನು ಉಪದೇಶ ಮಾಡಿದ. ಅರ್ಜುನ ಮತ್ತೆ ಯುದ್ಧಕ್ಕೆ ಸಿದ್ಧನಾದ.
ಯುದ್ಧಾರಂಭವೂ ಆಯಿತು. ಪ್ರಾರಂಭದ 2 ದಿವಸಗಳ ಯುದ್ಧದಲ್ಲಿ ಅಂಥ ವಿಶೇಷವಾಗಿರತಕ್ಕಂಥದ್ದೇನೂ ಘಟಿಸಲಿಲ್ಲ. ಯುದ್ಧ ನಡೆದಿದೆ, ಭೀಷ್ಮಾಚಾರ್ಯದ ಪ್ರತಿಜ್ಞೆ ಇದೆ. ಕಾಳಗದೊಳರಿಬಲ ದಶಸಹಸ್ರದ ನಿರ್ಮಲ ಮೌಳಿಗಳ ದಿಗುಬಲಿಯ ಕೊಡುವೆನು ದಿವಸ ದಿವಸದಲ್ಲಿ. ಅದವರ ಪ್ರತಿಜ್ಞೆ. ಯುದ್ಧ ಆರಂಭಕ್ಕೆ ಮುನ್ನವೇ ಭೀಷ್ಮಾಚಾರ್ಯರು 3 ಪ್ರತಿಜ್ಞೆಗಳನ್ನು ಮಾಡಿದರು. ಅದರೊಳಗೆ ಮೊಟ್ಟ ಮೊದಲನೆಯ ಪ್ರತಿಜ್ಞೆ, ಕಾಳಗದೊಳರಿಬಲ ದಶಸಹಸ್ರದ ನಿರ್ಮಲ ಮೌಳಿಗಳ ದಿವಸ ದಿವಸದಲ್ಲಿ ಪ್ರತಿ ದಿವಸವೂ 10,000 ಮಂದಿ ಶತ್ರು ಸೈನ್ಯದ ರಾಜಗಳನ್ನು ಕತ್ತರಿಸಾಕಿ, ರಾಜರು ಅಂದ್ರೆ ಸೈನಿಕರು ಅಂತೂ 10,000 ಮಂದಿಯನ್ನು ವಧಿಸುತ್ತೇನೆ ಅಂತ ಪ್ರತಿಜ್ಞೆ ಮಾಡಿದರು. ಆ ರೀತಿ ಮೊದಲನೇ ದಿವಸ, ಎರಡನೇ ದಿವಸ ಕೊಚ್ಚಾಕಿದ್ದಾರೆ. ಆದರೆ ಭೀಷ್ಮಾಚಾರ್ಯರಿಗೆ ಇರತಕ್ಕಂಥ ಗುರಿ, ಅದು ಸಾಧನೆ ಆಗದೇ ಇರತಕ್ಕಂಥ ಹರಕೆ ಅಂದ್ರೆ ಧರ್ಮರಾಯನನ್ನು ಸೆರೆ ಹಿಡಿಯೋಕ್ಕಾಗ್ತಾ ಇಲ್ಲ. ಪಾಂಡವರ ಕಡೆ ಬಿಡಿ, ಭೀಷ್ಮಾಚಾರ್ಯನ ಗೆಲ್ಲೋಕೆ ಆಗೋದೇ ಇಲ್ಲ, ಪ್ರಯತ್ನಗಳಾಯ್ತು, ಆಗ್ಲಿಲ್ಲ. ಆದರೆ ಭೀಷ್ಮಾಚಾರ್ಯರು ಗೆಲ್ಲುತ್ತಿದ್ದರೂ ಅಪೇಕ್ಷಿತ ಗೆಲುವನ್ನು ಗೆಲ್ಲಲಿಕ್ಕಾಗ್ತಾ ಇಲ್ಲ. ಧರ್ಮರಾಯನ ಹತ್ರಕ್ಕೆ ಹೋಗ್ಬೇಕಾಗಿದ್ರೆ ಧರ್ಮರಾಯನಿಗೆ ಅಡ್ಡವಾಗಿ ಅರ್ಜುನ ನಿಂತಿದ್ದಾನೆ. ಅರ್ಜುನ ಸಾಮಾನ್ಯ ಅಲ್ಲ. ಆದರೆ ಭೀಷ್ಮಾಚಾರ್ಯರನ್ನು ಗೆಲ್ಲುವಂತಹ ಶಕ್ತಿ ಸಾಮರ್ಥ್ಯ ಅರ್ಜುನನಿಗಿಲ್ಲ. ಆದರೂ ಭೀಷ್ಮಾಚಾರ್ಯರಿಗೆ ಅರ್ಜುನನನ್ನು ಸೋಲಿಸಿ ಮುಂದಕ್ಕೆ ಹೋಗ್ಲಿಕ್ಕಾಗ್ತಾ ಇಲ್ಲ. ಯಾಕೆ ಯಾಕೆ ಅಂತೆಲ್ಲ ಯೋಚನೆ ಮಾಡಿದ್ಮೇಲೆ ಅವ್ರಿಗೆ ಗೊತ್ತಾಯ್ತು, ಅರ್ಜುನನನ್ನು ಘಾತಿಸುವುದಕ್ಕೆ ಕೃಷ್ಣ ಅಡ್ಡವಾಗಿ ಇದ್ದಾನೆ. ತಾನು ಎಷ್ಟೇ ಗುರಿಯಿಟ್ಟು ಬಾಣಗಳನ್ನು ಬಿಟ್ಟರೂ ಅದು ಅರ್ಜುನನಿಗೆ ತಗುಲದಂತೆ, ತಗುಲಿದರೂ ಹೆಚ್ಚು ಘಾಸಿ ಮಾಡದಂತೆ ರಥವನ್ನು ಚಲಿಸ್ತಾ ಇದ್ದಾನೆ. ಆದ್ದರಿಂದ ಅವರಿಗೆ ನಿರ್ಣಯ ಆಯಿತು, ಎಲ್ಲಿಯ ತನಕ ಕೃಷ್ಣ ನಿಶ್ಶಕ್ತನಾಗುವುದಿಲ್ಲ, ಎಲ್ಲಿಯ ತನಕ ಕೃಷ್ಣ ರಥದ ನಡೆಸುವಿಕೆಯಲ್ಲಿ ತನ್ನ ಮನಸ್ಸನ್ನು ಕೇಂದ್ರೀಕರಿಸುತ್ತಾನೋ ಅಲ್ಲಿಯ ತನಕ ನಾನು ಅರ್ಜುನನನ್ನು ಸಮೀಪಿಸಿ ಅಪೇಕ್ಷಿತ ಘಾಸಿಯನ್ನು ಮಾಡೋದಕ್ಕೆ ಆಗೋದಿಲ್ಲ ಅಂತ ಅದು ಗೊತ್ತಾಯ್ತು. ಹಾಗೆ ಗೊತ್ತಾದ ಕ್ಷಣದಲ್ಲಿ ಭೀಷ್ಮಾಚಾರ್ಯರು ನಿರ್ಣಯ ಮಾಡಿದ್ರು, ನಾನು ಈ ಯುದ್ಧ ಮಾಡತಕ್ಕಂಥದ್ದು ಅರ್ಜುನನ ಜೊತೆಗಲ್ಲ, ಮೊದಲು ಅರ್ಜುನನಿಗೆ ಅಡ್ಡಿಯಾಗಿರತಕ್ಕಂಥ ಕೃಷ್ಣನನ್ನು ನಿವಾರಿಸಿ ಬಿಡುತ್ತೇನೆ.
ಯಾವ ಕೃಷ್ಣನ ತಲೆ ಮೇಲೆ ಕೂತ್ಕೊಂಡು ಕೂತಿದ್ರೋ, ಅಗ್ರಪೂಜೆಯ ಸಂದರ್ಭದಲ್ಲಿ ಯಾವ ಕೃಷ್ಣನನ್ನು ಹೋಳಿ ಹಾಡಿದ್ದರೋ, ಹಾಗೆ ನೋಡಿದರೆ ಭೀಷ್ಮಾಚಾರ್ಯರನ್ನ ಭಾಗವತ ಮಸ್ತಕ ಶಿರೋಮಣಿ ಅಂತ ಕರೀತಕ್ಕಂಥದ್ದು. ಕೃಷ್ಣನ ಮಹಾಭಕ್ತರು ಅವರು ಕೂಡ. ಯುದ್ಧದ ಕರ್ಮ ಏನಪ್ಪಾ ಅಂದ್ರೆ ಅವರು ಯಾರನ್ನು ಆರಾಧಿಸುತ್ತಿದ್ದರೋ ಅವರನ್ನೇ ಸಾಯಿಸಲಿಕ್ಕೆ ಸಿದ್ಧ ಆಗಿಬಿಡ್ತಾರೆ ಎನ್ನುವುದು. ಇನ್ನು ಅರ್ಜುನನ ಹಣೆ ಬರಹ ಏನು? ಸಾಕ್ಷಾತ್ ತಾತ, ತಮ್ಮನ್ನೆಲ್ಲ ರಕ್ಷಣೆ ಮಾಡಿದಂಥ ವ್ಯಕ್ತಿ, ವೃದ್ಧ, ಆತನ ಸಾಯಿಸ್ಲಿಕ್ಕೆ ಸಿದ್ಧ ಆಗಿಬಿಟ್ಟಿದ್ದಾರೆ. ಕ್ಷಾತ್ರ ಧರ್ಮವೇ ಹಾಗೆ, ಯಾವ ಬಾಂಧವ್ಯ ಏನು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನೇ ಉಪದೇಶ ಮಾಡಿದ ಕೃಷ್ಣ ಅರ್ಜುನನು ಒದ್ದಾಡಿಕೊಂಡು ಹೇಗಪ್ಪ ಸಾಯಿಸೋದು ಅಂತ ಹೇಳಿದಾಗ ಅದೆಲ್ಲ ಇಲ್ಲ ಅಂತ ಹೇಳಿದೆ. ದಂಡಲ್ ಸೋದರ ಮಾವನೇ ಅಂತಕ್ಕಂಥ Kannada ದ ಗಾದೆ. ಹೀಗಾಗಿ ಭಾವ ಬಾಂಧವ್ಯಗಳಿಗೆ ಯಾವುದೇ ಬೆಲೆಯನ್ನು ಕೊಡದೆ ಗುರಿಯನ್ನು ಸಾಧಿಸುವುದಷ್ಟೇ ಗುರಿ. ಆ ಗುರಿ ಏನಪ್ಪಾ ಅಂದ್ರೆ ಹತ್ಯೆ, ಸಾವು. ಇದೀಗ ಈಗಾಗಲೇ ಹೇಳಿದ ಹಾಗೆ ಯಾರನ್ನೂ ತಮ್ಮ ಆರಾಧ್ಯ ದೈವ ಅಂದುಕೊಂಡಿದ್ದರೋ ಅಂತಹ ಕೃಷ್ಣನಿಗೆ ಬಾಣವನ್ನು ಬಿಟ್ಟು ಹಣೆಗೆ ಹೊಡೆದಿದ್ದಾರೆ. ಬಾಣ ಹೋಗಿ ಹಣೆಗೆ ಚುಚ್ಚಿಕೊಂಡು ಅನ್ನುವಲ್ಲಿಗೆ ನಾವು ನಮ್ಮ ಹಿಂದಿನ ಉಪನ್ಯಾಸವನ್ನು ನಿಲ್ಲಿಸಿದ್ವಿ. ಈಗ ಉಪನ್ಯಾಸವನ್ನು ಮುಂದುವರಿಸೋಣ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ವ್ಯಾಸಂ ವಾಗ್ದೇವೀಂ ಚೈವ ತತೋ ಜಯಮುದೀರಯೇತ್. ಬಾಣವನ್ನು ಬಿಟ್ಟಿದ್ದಾರೆ ಭೀಷ್ಮಾಚಾರ್ಯರು, ಹೊಡೆದಿದ್ದಾರೆ. ಕೃಷ್ಣನಿಗೆ ಆ ನಿರೀಕ್ಷಣೆ ಇಲ್ಲ. ನಿರೀಕ್ಷಣೆ ಇರಬೇಕಾಗಿತ್ತು ಕೃಷ್ಣನಿಗೆ. ಯಾಕೆಂದ್ರೆ ಭೀಷ್ಮಾಚಾರ್ಯ ಈಗಾಗಲೇ ಹೇಳಿದಾಗೆ ಮಾಡಿದ ಮೂರು ಪ್ರತಿಜ್ಞೆಗಳಲ್ಲಿ ಎರಡನೆಯ ಪ್ರತಿಜ್ಞೆಯೇ ಅದು. ಹರಿಯ ಚಕ್ರವನ್ನು ತುಡುಕಿಸುವೆ ಅಂತ ಪ್ರತಿಜ್ಞೆ ಮಾಡಿದ್ರು ಅವರು. ನಾನು ಹೇಗೆ ಯುದ್ಧ ಮಾಡ್ತೀನಿ ಅನ್ನೋದನ್ನು ಹೇಳಿಬಿಟ್ಟಿದ್ರು ಅವರು. ಬಹಳ ದೊಡ್ಡ ಶಪಥ ಅದು ಭೀಷ್ಮಾಚಾರ್ಯರು ಮಾಡಿದ್ದು. ಆಮೇಲೆ ಮೂರನೇ ಮಾಡ್ತಾರೆ, ವಾನರ ಪತಾಕನ ರಥವನ್ನು ಹಿಂದಕ್ಕೆ ತಿರುಗಿಸುವೆ. ವಾನರ ಪತಾಕ ಅಂದ್ರೆ ಹನುಮಂತನ ಧ್ವಜವನ್ನು ಹೊತ್ತಿರತಕ್ಕಂಥ ಅರ್ಜುನನ ರಥವನ್ನು ನಾನು ಹಿಂದಕ್ಕೆ ಕಳಿಸ್ತೀನಿ. ಅದು ಮಾಡ್ತಾರೆ, ಅದಿರ್ಲಿ. ಆದರೆ ಈ ಎರಡನೇ ಪ್ರತಿಜ್ಞೆ ಇದೆಯಲ್ಲ, ಇದು ಮಹಾ ಕಷ್ಟಕರವಾದದ್ದು. ಅದು ಸಾಧ್ಯವೇ ಇಲ್ಲ ಅನ್ನತಕ್ಕಂಥ ಸಂದರ್ಭ. ಯಾಕೆಂದ್ರೆ ಕೃಷ್ಣ ಪ್ರತಿಜ್ಞೆ ಮಾಡಿಬಿಟ್ಟಿದ್ದಾನೆ, ಮಾತು ಕೊಟ್ಟು ಬಿಟ್ಟಿದ್ದಾನೆ. ಯಾವಾಗ ದುರ್ಯೋಧನ ಹಾಗೂ ಅರ್ಜುನ ಇಬ್ಬರು ದ್ವಾರಕೆಗೆ ಹೋಗಿ ಕೃಷ್ಣನ ಸಹಾಯವನ್ನು ಕೇಳಿದ್ರು, ಆಗ ಕೃಷ್ಣ ಪ್ರಮಾಣ ಮಾಡಿದ್ದಾನೆ. ಆದೊಳಾವಿಹ ಒಂದು ಕಡೆ ಕಾದುವವರಾವಲ್ಲ.
ನೋಡಪ್ಪ, ಎರಡು ಭಾಗ ಇದೆ ಯುದ್ಧದಲ್ಲಿ ಭಾಗವಹಿಸ್ತಕ್ಕಂಥದ್ದು. ನಾವು ಒಂದು ಕಡೆ ಇರ್ತೀವಿ, ನಾವು ಕೈದುವನ್ನು ಹಿಡಿಯುವುದಿಲ್ಲ, ನಾನು ಯುದ್ಧವನ್ನು ಮಾಡುವುದಿಲ್ಲ, ಚಕ್ರವನ್ನು ಧರಿಸುವುದಿಲ್ಲ, ಬಾಣವನ್ನು ಹಿಡಿಯುವುದಿಲ್ಲ, ಕತ್ತಿನ ಹಿಡಿಯಲ್ಲ, ಯುದ್ಧ ಮಾಡಲ್ಲ. ಆದೊಡಾವಿಹೆವು ಒಂದು ಕಡೆ, ಕಾದುವವರು ಆವಲ್ಲ. ಬಲನುಡಿಯಾದವರು ಕೃತವರ್ಮ ನಾರಾಯಣ ಮಹಾಸೇನೆ. ನಮ್ಮಣ್ಣ ಬಲರಾಮ, ಅವನ ಹತ್ರ ಕೃತವರ್ಮ ಇದ್ದಾನೆ, ಯಾದವರ ಸೈನ್ಯ ಇದೆ, ನಾರಾಯಣನ ಸೈನ್ಯ ಇದೆ, ಎಲ್ಲ ಇದೆ. ಹೀಗಾಗಿ ಎರಡು ಭಾಗ ಆಗಿದೆ. ಇಲ್ಲ, ನೀನ್ ನನ್ನನ್ನಾದರೂ ಆಯ್ಕೆ ಮಾಡ್ಕೋ, ಅಥವಾ ದೊಡ್ಡ ಸೈನ್ಯವನ್ನು ಹೊಂದಿರತಕ್ಕಂಥ ನಮ್ಮಣ್ಣನಾದರೂ ಆಯ್ಕೆ ಮಾಡ್ಕೋ ಅಂತ ಹೇಳಿಬಿಟ್ಟಿದ್ದ. ಅರ್ಜುನ ನೀನೇ ಇರ್ಲಿ ಅಂತ ಕೃಷ್ಣನ ಆಯ್ಕೆ ಮಾಡ್ಕೊಂಡ. ಅದನ್ನೆಲ್ಲ ನಾವು ವರ್ಣನೆ ಮಾಡಿದ್ದೇವೆ ಆಗಲೇ ಹಿಂದೆ. ಆದರೆ ಈಗ ಭೀಷ್ಮಾಚಾರ್ಯರು ಸೂಚನೆಯನ್ನು ಕೊಟ್ಟಿದ್ದಾರೆ, ನೋಡಯ್ಯ, ನಾನು ನಿನ್ನ ಜೊತೆ ಯುದ್ಧ ಮಾಡ್ತೀನಿ, ಯುದ್ಧ ಮಾಡಿ ನಿನ್ನ ಹತ್ರ ಆಯುಧವನ್ನು ಧರಿಸುವಂತೆ ಮಾಡುತ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದಾರೆ. ಹರಿಯಿಂದ ಚಕ್ರವನ್ನು ಹಿಡಿಸುತ್ತೇನೆ. ಇದೀಗ ಭೀಷ್ಮಾಚಾರ್ಯರು ಬಾಣ ಪ್ರಯೋಗ ಮಾಡಿದರು. ಆ ಬಾಣ ಹೋಗಿ ಕೃಷ್ಣ ಹಣೆಗೆ ಹೊಡೆಯಿತು. ಕೃಷ್ಣ ಸಿದ್ಧ ಇರಲಿಲ್ಲ. ಹಾಗೆ ನೋಡಿದರೆ ಸಾರಥಿಯನ್ನ, ಕೃಷ್ಣನನ್ನ ರಕ್ಷಣೆ ಮಾಡಬೇಕಾದ್ದು ಅರ್ಜುನನ ಕರ್ತವ್ಯ. ಭೀಷ್ಮಾಚಾರ್ಯರ ಬಾಣ ಬರತಕ್ಕಂಥದ್ದನ್ನ ತಡೆದು ಕತ್ತರಿಸಲಿಕ್ಕೆ ಅರ್ಜುನನ ಕೈನಲ್ಲಿ ಆಗಲಿಲ್ಲ. ಹೀಗಾಗಿ ಬಂದು ಅದೇ ಹಣೆಗೆ ಹೊಡೆದಿದೆ. ಕುಮಾರವ್ಯಾಸ ತುಂಬಾ ಸುಂದರವಾಗಿ ಆ ಸಂದರ್ಭವನ್ನು ವರ್ಣನೆ ಮಾಡ್ತಾನೆ. ಕೆಂಗರಿಯ ಮರಿದುಂಬಿ ತಾವರೆಗೆ ಅಂಗವಿಸುವವಳು. ಬಹಳ ಅದ್ಭುತವಾದ ಉಪಮಾನ. ಕೆಂಗರಿಯ ಮರಿದುಂಬಿ ತುಂಬಿ ಮರಿದುಂಬಿ ತುಂಬಿ ತಾವರೆಗೆ ಅಂಗವಿಸುವವಳು. ತಾವರೆಯ ಹೂವಿನ ಒಳಗೆ ತನ್ನ ಸೊಂಡಿಲನ್ನು ತೂರಿಸಿ ಆ ಮಧುವನ್ನು ಹೀರುತ್ತದೆ. ಹಾಗೆಯೇ ಅಸುರ ರಿಪುವಿನ ಮಂಗಳಾನನ ಕಮಲದೋಳು ಶರವಾಳೆ ಗರಿಗಡಿ. ಬಹಳ ಸುಂದರವಾಗಿದೆ ಆ ಉಪಮಾನ.
ಅಸುರ ರಿಪುವಿನ ಮಂಗಳಾನನ ಕಮಲದೊಳು. ಅಸುರ ರಿಪು ಕೃಷ್ಣನ ತುಂಬಾ ಶುಭಕರವಾಗಿರತಕ್ಕಂಥ ಮಂಗಳದಾಯಕವಾಗಿರತಕ್ಕಂಥ ಆತನ ಮುಖ ಒಂದು ಕಮಲದಂತೆ ಇದೆ. ಮಂಗಳಾನನ ಕಮಲದಲ್ಲಿ ಶರವಾಳೆ ಗರಿಗರಿ, ಆ ಬಾಣ ಅನ್ನತಕ್ಕಂಥದ್ದು, ಆ ಬಾಣದ ತುದಿಗೆ ಆ ಚೂಪು ತುದಿ ಹೊಡೆದಿದೆ, ಅದರ ಆ ಕಡೆಯ ತುದಿ ಅದಕ್ಕೆ ಗರಿಗಳನ್ನು ಕಟ್ಟಿದ್ದಾರೆ, ಕೆಂಪು ಗರಿಗಳನ್ನು ಕಟ್ಟಿದ್ದಾರೆ. ಅದು ಭೀಷ್ಮಾಚಾರ್ಯರ ಬಾಣದ ವಿಶೇಷ ಅಂತ. ಹೀಗಾಗಿ ಕೃಷ್ಣನ ಹಣೆಗೆ ಭೀಷ್ಮರು ಬಿಟ್ಟ ಬಾಣ ಹೇಗಿದೆಯಯ್ಯ ಅಂದ್ರೆ, ಆ ಕೆಂಪು ಗರಿಗಳನ್ನು ಹೊಂದಿರತಕ್ಕಂಥ ಭೀಷ್ಮರ ಬಾಣವೇ ಒಂದು ದುಂಬಿ, ಶ್ರೀಕೃಷ್ಣನ ಮುಖವೇ ಕಮಲ. ಆ ಕಮಲದ ಒಳಗೆ ದುಂಬಿ ಪ್ರವೇಶ ಮಾಡುವಂತೆ ಶ್ರೀಕೃಷ್ಣನ ಮುಖ ಅನ್ನುವ ಕಮಲದ ಒಳಗೆ ಭೀಷ್ಮಾಚಾರ್ಯರ ಬಾಣ ಅನ್ನುವುದು ಪ್ರವೇಶ ಮಾಡಿಬಿಟ್ಟಿದೆ. ವರ್ಣನೆ ಏನೋ ಚೆನ್ನಾಗಿದೆ, ಅದು ಬರೀ ಪ್ರವೇಶ ಅಲ್ವಲ್ಲ, ಹೊಡೆದಿದೆ, ಚುಚ್ಚಿದೆ, ನುಗ್ಗಿದೆ, ಹಣೆಯನ್ನು ಭೇದಿಸಿಕೊಂಡು ಒಳಕ್ಕೆ ಹೋಗಿಬಿಟ್ಟಿದೆ. ನೋಡಿದೀಗ ಸಾಧಾರಣವಾದ ಸಂದರ್ಭ ಆಗಿದ್ರೆ, ಸಾಧಾರಣವಾದ ಸಾರಥಿಯಾಗಿದ್ರೆ ಯಾವಾಗ ಹಣೆಗೆ ಬಾಣ ಹೊಡಿತೋ ಎಲ್ಲ ಬಿಟ್ಟು ಮಲ್ಕೊಂಡ್ಬಿಡ್ತಾ ಇತ್ತು. ತಕ್ಷಣ ಆತನ ಶಿಬಿರ ಕರ್ಕೊಂಡು ಹೋಗ್ಬೇಕಾಯ್ತು, ವೈದ್ಯರು ಶುಶ್ರೂಷೆ ಮಾಡಬೇಕು, ಇತ್ಯಾದಿ ಇತ್ಯಾದಿ. ಅದು ಸಹಜವಾಗಿ ಯುದ್ಧದಲ್ಲಿ ನಡೆಯುತ್ತೆ. ಆದ್ರೆ ಕೃಷ್ಣನ್ರಿ ತುಂಗ ವಿಕ್ರಮನಂಬ ಕಿತ್ತು ತರಂಗ ರಕ್ತ ವಿಶೇಷ ಉದ್ರಾಲಿಂಗಿತನು. ಕೃಷ್ಣ ಅಂಬನ್ನು ಕಿತ್ತನಂತೆ, ಹಣೆಗೆ ಹೊಡೆದಿರತಕ್ಕಂಥ ಬಾಣವನ್ನ ತುಂಗ ವಿಕ್ರಮನು ಅಂಬ ಕಿತ್ತು, ಆ ಬಾಣವನ್ನು ಕಿತ್ತ ಕೀಳ್ತಾ ಇದ್ದ ಹಾಗೆ ರಕ್ತ ಸುರಿಯೋಕ್ ಶುರುವಾಯಿತು. ತದಂಗ ರಕ್ತ ವಿಶೇಖ ರೌದ್ರಾಲಿಂಗಿತನು. ಸಿಟ್ಟು ಹತ್ತಿ ಬಿಟ್ಟಿದೆ, ಕಣ್ಣು ಕೆಂಪಗಾಗಿ ಬಿಟ್ಟಿದೆ, ಉಸಿರು ಬಿಸಿಯಾಗಿ ಬಿಟ್ಟಿದೆ, ಮೈ ನಡುಗುತ್ತಾ ಇದೆ, ಸಿಟ್ಟು ಮಾಡ್ಕೊಂಡು ಬಿಟ್ಟಿದ್ದಾನೆ, ರೌದ್ರಾಕಾರವಾಗಿ ಬಿಟ್ಟಿದ್ದಾನೆ. ಆ ಇಡೀ ಮುಖವೆಲ್ಲ ಕೆಂಬಣ್ಣವಾಗಿ ಬಿಟ್ಟಿದೆ, ಎದೆ ಮೇಲೆಲ್ಲ ರಕ್ತ ಸುರಿತಾ ಇದೆ. ಬುರುಖತಿಯ ಹಿಡಿದನು ಭೀಷ್ಮನು ಪಟಳಕೆ. ಸಾಮಾನ್ಯವಾಗಿ 100ಕ್ಕೆ 99.001 ಸಂದರ್ಭದಲ್ಲಿಯೂ ಕೃಷ್ಣ ಹಸನ್ಮುಖಿ, ಅವನು ಸಿಟ್ಟೇ ಮಾಡ್ಕೊಳ್ಳಲ್ಲ, ನಗುನಗುತ್ತಾನೆ ಇರ್ತಾನೆ, ಕತ್ತಿ ಹಿಡ್ಕೊಳ್ಳೋದಿಲ್ಲ, ಕೊಳದನ್ನು ಹಿಡ್ಕೊಂಡಿರ್ತಾನೆ. ಅದು ನಮ್ಮ ಚಿತ್ರ.
ಅಂತಹ ಪರಮ ಸೌಮ್ಯ ಮೂರ್ತಿಯನ್ನು, ಆನಂದದಾಯಕವಾಗಿರತಕ್ಕಂಥ ಕೃಷ್ಣನನ್ನ, ಹಸನ್ಮುಖಿಯಾಗಿರತಕ್ಕಂಥ ಕೃಷ್ಣನನ್ನ ಭೀಷ್ಮಾಚಾರ್ಯರು ಕೆರಳಿಸಿ ಬಿಟ್ಟರು. ರೌದ್ರಾಲಿಂಗಿತನು, ರುದ್ರನೇ ಆಗಿಬಿಟ್ಟನಂತೆ. ರುದ್ರನಿಂದ ಆಲಿಂಗನ ಮಾಡಿಕೊಳ್ಳಲ್ಪಟ್ಟು ಬಿಟ್ಟನಂತೆ, ಲಯಕರ್ತನಾಗಿ ಬಿಟ್ಟನಂತೆ. ಮೂರನೆಯ ಕಣ್ಣು ತೆಗೆದಂತೆ ಎನ್ನುವ ಅರ್ಥ. ಹಣೆ ಹೊಡೆದಿರತಕ್ಕಂಥ ಬಾಣ ಅದು, ಅಲ್ಲಿಂದ ರಕ್ತ ಬರ್ತಾ ಇದೆ, ಕೆಂಗಣ್ಣು ಅನ್ನುವ ಅರ್ಥದಲ್ಲಿ. ರೌದ್ರಾಲಿಂಗಿತನು ಬಲು ಖತಿಯ ಹಿಡಿದನು ಭೀಷ್ಮನು ಪಟಳಕೆ. ಈ ಭೀಷ್ಮಾಚಾರ್ಯರು ಮಾಡಿದ ಈ ದಾಂಧಲೆಗೆ, ಭೀಷ್ಮಾಚಾರ್ಯರು ಹೊಡೆದ ಹೊಡೆತಕ್ಕೆ ಕೃಷ್ಣ ಮಹಾ ರೌದ್ರಾಕಾರವನ್ನು ತಾಳಿಬಿಟ್ಟಿದ್ದಾನೆ. ಅಂತ ಗುಡುಗಿ ಬಿಟ್ಟು ಅವನು ಹಾಗೆ ಗುಡುಗುತ್ತಾ ಇದ್ದಂತೆ ಅರ್ಜುನನಿಗೆ ಹೆದರಿಕೆ ಆಯಿತು. ಸುತ್ತಮುತ್ತಲವರೆಲ್ಲ ಸ್ತಬ್ಧರಾಗಿ ಬಿಟ್ಟರು. ವರ್ಣನೆ ಸುಮಾರು ಪದ್ಯಗಳಲ್ಲಿ ಕುಮಾರವ್ಯಾಸ ಮಾಡ್ತಾನೆ. ಯಾವಾಗ ಕೃಷ್ಣ ಸಿಟ್ಟು ಮಾಡಿಕೊಂಡನೋ, ರೌದ್ರಾವತಾರವನ್ನು ತಾಳಿದನೋ, ರುದ್ರನೇ ಆಯಿ ತನ್ನ ಮೂರನೆಯ ಕಣ್ಣನ್ನು ತೆಗೆದು ಲೋಕವನ್ನು ದಹನ ಮಾಡಿಬಿಡ್ತಾನೆ ಅಂತ ಪ್ರಳಯ ಕಾಲದ ರುದ್ರನಂತೆ ಆದನೋ, ಆಗ ಇನ್ನೇನು ಪ್ರಳಯವೇ ಆಗ್ಬಿಡ್ತೇನಪ್ಪ ಅನ್ನೋ ಹಾಗೆ ಆಗ್ಬಿಡ್ತು. ಗ್ರಹ ನಕ್ಷತ್ರಗಳೆಲ್ಲ ತರಗುಟ್ಟಿದವು, ಭೂಮಿಗೆ ಭೂಕಂಪವಾಗಿಬಿಡ್ತು. ಆ ಕೂರ್ಮ ಭೂಮಿಯನ್ನು ಹೊತ್ಕೊಂಡಿರತಕ್ಕಂಥ ಕೂರ್ಮನ ಕುತ್ತಿಗೆ ಉಳುಕಿ ಬಿಡುತ್ತಂತೆ. ಕೃಷ್ಣನ ಕೋಪಕ್ಕೆ ಇದ್ದಾನೆ, ಭೀಷ್ಮನ ಬಗ್ಗೆ ಅಷ್ಟು ಸಿಟ್ಟು ಬಂದಿದೆ. ಕೃಷ್ಣ ಸಿಟ್ಟು ಮಾಡಿಕೊಂಡ ಅಂತ ನೋಡಿದ ರೌದ್ರಾಕಾರದಿಂದ. ಕೃಷ್ಣ ರೌದ್ರ ಮುಖವನ್ನು ತಾಳಿ ಎಲ್ಲೋ ದ್ವಾರಕೆಯಲ್ಲಿ ತನ್ನ ಪಾಡಿ ತಾನು ಸುತ್ತುತ್ತಾ ಇದೆ ಅಂತ ಕಾಣುತ್ತೆ. ಅದು ವರ್ಣನೆ ಹಾಗೆ. ದ್ವಾರಕಾಪುರಿಯ ರಕ್ಷಣೆಯನ್ನು ಆ ಶ್ರೀಕೃಷ್ಣನ ಸುದರ್ಶನ ಚಕ್ರ ಸುತ್ತಲೂ ಸುತ್ತುತ್ತಾ ಇರುತ್ತಂತೆ, ಯಾರೋ ಒಳಗೆ ನಿಗ್ರಹಿಸಕೂಡದು, ಬರಬಾರದು ಅಂತ ಹೇಳಿ. ಮುರಮಥನ ಕಲ್ಲೈಸಿ ನೋಡಿದನು ಉರು ಭಯಂಕರ ಚಕ್ರವನು. ಮುರಮಥನ, ಮುರ ಅನ್ನುವ ರಾಕ್ಷಸನನ್ನು ಸಂಹಾರ ಮಾಡಿದ. ಇದೆಲ್ಲ ಯಾಕೆ ಪದಪ್ರಯೋಗಗಳಾಗ್ತಾ ಇದೆ ಅಂದ್ರೆ ಆ ಕೃಷ್ಣನ ರೌದ್ರಾವತಾರವನ್ನು ತೋರಿಸಲು.
ಕೆಕ್ಕರಿಸಿ ನೋಡಿದನಂತೆ. ಕಲ್ಲೈಸಿ ನೋಡಿದನು ಭಯಂಕರ ಚಕ್ರವನು. ದೊಡ್ಡದಾಗಿರ್ತಕ್ಕಂಥ ಚಕ್ರ, ಹರಿತವಾಗಿರತಕ್ಕಂಥ ಅಲುಗುಗಳು, ಹಿಂದೆ ಹಲವಾರು ರಾಕ್ಷಸರನ್ನು ಕೊಚ್ಚಿ ಹಾಕಿದಂಥದ್ದು. ಸುದರ್ಶನ ಪ್ರಯೋಗ ಆಯಿತು ಅಂದ್ರೆ ವಿರೋಧಿ ಸತ್ತ ಅಂತಲೇ ಅರ್ಥ. ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಕೆಕ್ಕರಿಸಿ ಕೃಷ್ಣ ನೋಡಿದ್ದಾನಂತೆ. ಆ ಚಕ್ರ ಅಲ್ಲಿಲ್ಲ, ಅದು ದ್ವಾರಕೆಯಲ್ಲಿ ಅದು ನೋಡಿದಂತೆ ಹೇಗೆ ಆ ಕಡೆ ದೃಷ್ಟಿಯನ್ನು ಹಾಯಿಸಿ, ಅಂದ್ರೆ ಕರೆದ ಅಂತ ಅದನ್ನ ತನ್ನ ದೃಷ್ಟಿ ವಿಕ್ಷೇಪದಿಂದ ಅಲ್ಲೆಲ್ಲೋ ದ್ವಾರಕೆಯಲ್ಲಿ ಇದ್ದಂತಹ ಚಕ್ರವನ್ನು ಕರೆದ. ಉರುಭಯಂಕರ ಚಕ್ರವನ್ನು, ದುರ್ಧರುಷ ಧಾರಾ ಲೂಯಮಾನ ನಿಶಾತ ಚಕ್ರವನ್ನು, ಕುಮಾರವ್ಯಾಸನ ಆ ಪದಪ್ರ ಇದೆಲ್ಲ ಒಟ್ಟು ತುಂಬಾ ಹರಿತವಾಗಿರ್ತಕ್ಕಂಥದ್ದು, ಬಹಳ ಗಂಭೀರವಾಗಿರ್ತಕ್ಕಂಥದ್ದು, ಕಡು ತೀಕ್ಷ್ಣವಾಗಿರ್ತಕ್ಕಂಥದ್ದು. ಅಂತ ದುರ್ಧರುಷ ಧಾರಾ ಲೂಯಮಾನ ನಿಶಾತ ಚಕ್ರವನ್ನು, ತರಳ ತರಣೀ ಚಕ್ರವನ್ನು. ಅದು ಎಂಥ ಚಕ್ರನಯ್ಯ ಅಂದ್ರೆ ಸೂರ್ಯ ತರಳ ತರುಣಿ, ತರಳ ತರಣಿ ಅಂದ್ರೆ ಸೂರ್ಯ, ತರಳ ತರಣಿ ಚಕ್ರವನ್ನು. ತರಳ ಇನ್ನು ಮಗು ಅಂತ, ಕಿಶೋರ ಅಂತ, ಯೌವನದ ಪೂರ್ವಭಾವಿಯಾಗಿರ್ತಕ್ಕಂಥ ಸೂರ್ಯ, ವೃದ್ಧನಲ್ಲ ಅಂತಂತ. ತರಳ ತರಣಿ ಚಕ್ರವನ್ನು ವಿನಿರ್ಜಿತ, ಶತ್ರುಗಳನ್ನು ಹೊಡೆದಾಕ್ತಕ್ಕಂಥ ಚಕ್ರ, ವಿನಿರ್ಜಿತ ಭಯಂಕರ ಚಕ್ರವನ್ನು, ಭಯ ಭರ ವಿವರ್ಜಿತ ಚಕ್ರವನ್ನು. ಯಾರ ಪರವಾಗಿ ಚಕ್ರ ಪ್ರಯೋಗವಾಗುತ್ತದೋ ಅವರಿಗೆ ಭಯವನ್ನು ನಿವಾರಣೆ ಮಾಡತಕ್ಕಂಥ, ಶತ್ರುಗಳನ್ನು ಸಂಹಾರ ಮಾಡತಕ್ಕಂಥ ಚಕ್ರವನ್ನ ಮುರಮಥನ ಕೆಲ್ಲೈಸಿ ನೋಡಿದನು. ಅವನ ಕಣ್ಣಿಗೆ ಕಾಣಿಸ್ತು ಅಂತ ಕಾಣುತ್ತೆ ದ್ವಾರಕೆಯಲ್ಲಿ. ಯಾವಾಗ ಕೃಷ್ಣ ಆ ಕಡೆ ದೃಷ್ಟಿಯನ್ನು ಹರಿಸಿ ನೋಡಿದನೋ, ಆತನ ಮನಸ್ಸು ಯಾವಾಗ ಚಕ್ರಕ್ಕೆ ಆದೇಶವನ್ನು ಕೊಟ್ಟಿತೋ ಆಗ ಚಕ್ರ ಸರ್ರ ಅಂತ ಬಂದ್ಬಿಡ್ತು ದ್ವಾರಕೆಯಿಂದ ಕುರುಕ್ಷೇತ್ರ. ಅದು ಬರ್ತಾ ಇದ್ರೆ, ಆ ತಿರುಕೊಂಡು ಬರ್ತಾ ಇದ್ರೆ ಸೂರ್ಯನೇ ಮತ್ತೊಂದು ಸೂರ್ಯನೇ ಬರ್ತಾ ಇದ್ದಾನೇನೋ ಅನ್ನುವಂತೆ ಕಾಣಿಸ್ತಾ ಇದೆ. ದಿಗ್ಭ್ರಮಿತರಾಗಿದ್ದಾರೆ ಎಲ್ಲರೂ. ಭೀಷ್ಮಾಚಾರ್ಯರು ನೋಡ್ತಾ ಇದ್ದಾರೆ. ಅವ್ರು ಅನ್ಕೊಂಡಿರೋದಿಲ್ಲ ಸುಲಭ ಕೃಷ್ಣ ತನ್ನ ಶಪಥವನ್ನು ಮರೀತಾನೆ ಅಂತ. ನಾನೇನೋ ಹೇಳಿದ್ದೆ, ಹರಿಂ ಚಕ್ರಮಂ ತುಡುಕಿಸು, ಪ್ರತಿಜ್ಞೆ ಮಾಡಿದ್ದೆ ನಾನು, ಹಾಗಂದ ಮಾತ್ರಕ್ಕೆ ಬಾಣ ಬಿಡ್ತಾ ಇದ್ದಾಗೆ ಚಕ್ರನೇ ಕಲ್ಪನೆನೇ ಇರಲಿಲ್ಲ ಭೀಷ್ಮಾಚಾರ್ಯರಿಗೆ. ಎಷ್ಟು ಕಷ್ಟಪಡಬೇಕು, ಎಷ್ಟು ಕೆಣಕಬೇಕು, ಎಷ್ಟು ಒದ್ದಾಡಬೇಕು, ಹೀಗೆಲ್ಲ ಅನ್ಕೊಂಡಿದ್ರೇನೋ ಅವರು. ಆದ್ರೆ ಒಂದ್ಸಲ ಬಾಣ ಬಿಡ್ತಾ ಇದ್ದಾಗೆ ಕೃಷ್ಣನಿಗೆ ಮಹಾರೋಷ ಹುಟ್ಟಿ ಚಕ್ರವನ್ನು ಕರೆದಿದ್ದಾನೆ. ಚಕ್ರ ಬರ್ತಾ ಇದೆ. ವಿರೋಧಿಗಳೇನೋ ಪಾಂಡವರ ಕಡೆಯವರು ಆ ಚಕ್ರವನ್ನು ನೋಡಿ ಅದರ ಪ್ರಕಾಶವನ್ನು ತಟ್ಕೊಳಕ್ಕಾಗ್ತಿಲ್ಲ ಅವರು. ಗರ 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 ತಿರುಕೊಂಡು ಬರ್ತಾ ಇದೆ, ಮತ್ತೊಂದು ಸೂರ್ಯ ಬಂದಂತೆ ಬರ್ತಾ ಇದೆ, ರಭಸದಿಂದ ಬರ್ತಾ ಇದೆ, ಆ ಕಾಂತಿ ಕಣ್ಣು ಕುಕ್ಕುತ್ತಾ ಇದೆ. ಬಂತು ಹತ್ರಕ್ಕೆ ಕೃಷ್ಣ ಬೆರಳನ್ನು ತುಡುಕಿದನು ಚಕ್ರವನು, ರಥದಿಂಪೊಡವಿಯೊಳು ಧುಮ್ಮಿಕ್ಕಿದನು. ತುಡುಕಿದನು ಚಕ್ರವನು. ಕೃಷ್ಣ ಚಕ್ರವನ್ನ ತನ್ನ ಬೆರಳಿಗೆ ಸಿಕ್ಕಿಸಿಕೊಂಡ. ರಥದಿಂ ಪೊಡವಿಯೊಳು ಧುಮ್ಮಿಕ್ಕಿದನು. ಹತ್ತಡವ ಹಾಯಿಕಿ ಹಾಯಿದನು ಹೊರಬಿದ್ದವರ ನೊಡೆ ತುಳಿದು. ಚಕ್ರವನ್ನು ಧರಿಸಿ ರಥದಿಂದ ಕೆಳಕ್ಕೆ ಧುಮುಕಿ ತನ್ನ ಎದುರು ಬಂದವರನ್ನು ತುಳ್ಕೊಂಡು ಹೋಗ್ತಾ ಇದ್ದಾನಂತೆ. ಹತ್ತಡವ ಹಾಯಿಕಿ ಹಾಯಿದನು ಹೊರಬಿದ್ದವರ ನೊಡೆ ತುಳಿದು. ಎಷ್ಟು ಸಿಟ್ಟಿನಿಂದ ಭಯಂಕರವಾಗಿ ಕೆಂಪಾಗಿ ರಕ್ತ ನೇತ್ರೆಯಿಂದ ಕೃಷ್ಣ ಬರ್ತಾ ಇದ್ದಾನೆ. ಆ ಕೃಷ್ಣ ಬರ್ತಾ ಇರತಕ್ಕಂಥದ್ದನ್ನು ನೋಡಿ ಎಲ್ಲರೂ ಹೆದರ್ಕೊಂಡ್ರು. ಸುಡುವನ ಹಿತಾನ್ವಯವ ಭೀಷ್ಮನ ಕಡಿದು, ಸುಡುವನ ಹಿತಾನ್ವಯವ, ಈ ಯುದ್ಧಭೂಮಿಯಲ್ಲಿ ವಿರೋಧವನ್ನು ಸುಟ್ಟಾಕ್ಬಿಡ್ತೀನಿ. ಭೀಷ್ಮನ ಕಡಿದು ಭೂತಗಣಕ್ಕೆ ಬೋರವ ಬಡಿಸುವೇನೋ. ಭೀಷ್ಮಾಚಾರ್ಯರನ್ನ ಕತ್ತರಿಸಿ ತುಂಡು ತುಂಡು ಮಾಡಿ ಇಲ್ಲಿರತಕ್ಕಂಥ ಭೂತ ಪ್ರೇತಗಳಿಗೆ ಔತಣ ಕೊಟ್ಬಿಡ್ತೀನಿ, ನೋಡಿಲ್ಲಿ ಸರಿಯಾದ ಅಂಜೊತೆ ಯುದ್ಧ ಮಾಡ್ತಾ ಇದ್ದಾನೆ ಅವನು ಅಂತ ಹೇಳಿ ಭೀಷ್ಮಾಚಾರ್ಯರಿಗೆ ವಿರುದ್ಧವಾಗಿ ಚಕ್ರವನ್ನು ಧರಿಸಿ ಕೃಷ್ಣ ಬಂದೇ ಬಿಟ್ಟ, ಓಡಿ ಓಡಿ ಬರ್ತಾ ಇದ್ದಾನೆ. ಈ ಭೀಷ್ಮಾಚಾರ್ಯ ಗತಿ ಏನು ನೋಡೋಣ ಮುಂದಿನ ಉಪನ್ಯಾಸ. ವೇದಪಾರಾಯಣದ ಫಲ ಗಂಗಾದಿ ತೀರ್ಥ ಸ್ನಾನ ಫಲ ಕೃಚ್ಛಾದಿ ತಪಸ್ಸಿನ ಫಲ ಜ್ಯೋತಿಷ್ಠೋಮಯಾಗ ಫಲ ಮೇದಿನಿಯನು ಒಲಿದಿತ್ತ ಫಲ ವಸ್ತ್ರಾದಿ ಕನ್ಯಾದಾನ ಫಲಬಹುದು ಆದರಿಸಿ ಭಾರತದೊಳೊಂದಕ್ಷರವ ಕೇಳ್ದರಿಗೆ.